ಉಗ್ರಗಾಮಿಗಳು Pakistan ದವರು ಅಂತ ಗೊತ್ತಿದೆ, ಅದು ಜಗಜ್ಜಾಹೀರಾಗಿದೆ. ಇವರನ್ನು ಬೆಂಬಲಿಸ್ತಕ್ಕಂಥವ್ರು, ಸಾಕ್ತಕ್ಕಂಥವ್ರು Pakistan ದವರು. ಈ ಹಠಮಾರಿತನ ವಿರೋಧಿಸಿ bharat ದಾಳಿ ಮಾಡಿದೆ. ಈ ದಾಳಿಯನ್ನು ನಾನು ಬೆಂಬಲಿಸ್ತೇನೆ. ಎಲ್ಲಿ ಉಗ್ರರಿದ್ದಾರೆ ಆ ಜಾಗಗಳನ್ನು ಮಾತ್ರ ಪತ್ತೆ ಹಚ್ಚಿ ಅಲ್ಲಿ ದಾಳಿ ಮಾಡತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ.
ಇವತ್ತು ದೇಶದ ವೀರ ಸೈನಿಕರು ಆಪರೇಷನ್ ಸಿಂಧೂರನ್ನು ನಡೆಸಿ ಭಾರತೀಯರೆಲ್ಲರೂ ಹೆಮ್ಮೆ ಪಡುವಂತೆ ಮಾಡಿದ್ದಾರೆ. ಇದರ ಬಗ್ಗೆ ಕರ್ನಾಟಕದ ಮುಖ್ಯಮಂತ್ರಿ ಏನು ಹೇಳ್ತಾರೆ ಅನ್ನುವಂಥ ಕುತೂಹಲ ಎಲ್ರಿಗೂ ಇತ್ತು. ಯಾಕಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವಾಗ ಪೆಹಲ್ಗಾಮ್ನಲ್ಲಿ ದಾಳಿ ಆಯಿತೋ ಅದಕ್ಕೆ bharat ಪ್ರತೀಕಾರ ತೀರಿಸ್ಕೋಬೇಕು ಅಂತ ದೇಶನೇ ದನಿ ಎತ್ತಿದಾಗ ಸಿದ್ದರಾಮಯ್ಯನವರು ಯುದ್ಧನೇ ಪರಿಹಾರ ಅಲ್ಲ, ಭದ್ರತೆಯನ್ನು ಬಿಗಿ ಮಾಡ್ಕೋಬೇಕು ಅನ್ನೋ ಮಾತನ್ನಾಡಿದ್ರು. ಇದು ದೇಶಾದ್ಯಂತ ತೀವ್ರ ವಿರೋಧಕ್ಕೆ ಕಾರಣ ಆಗಿತ್ತು. ಅಷ್ಟು ಮಾತ್ರ ಅಲ್ಲ, Pakistan ದ ಮಾಧ್ಯಮಗಳಲ್ಲಿ ಸಿದ್ದರಾಮಯ್ಯನವ್ರ ಫೋಟೋ ಹಾಕೊಂಡು ನೋಡಿ, ವಜೀರೆ ಆಲಂ ಭಾರತದ ರಾಜಕೀಯ ನಾಯಕ ಈ ರೀತಿ ಯುದ್ಧ ಬೇಡ ಅಂತ ಹೇಳ್ತಿದ್ದಾರೆ ಅಂತೆಲ್ಲ ಸುದ್ದಿ ಆಗಿತ್ತು.
Pakistan ಮೇಲೆ ಯುದ್ಧದ ಅನಿವಾರ್ಯತೆ ಇದೆಯಾ ಈಗ?
ಯುದ್ಧ ಮಾಡಬೇಕಾದಂಥ ಅಗತ್ಯ ಇಲ್ಲ, ಬಿಗಿ ಕ್ರಮಗಳು ತಗೋಬೇಕು ಅಷ್ಟೇ. ಭದ್ರತಾ ವ್ಯವಸ್ಥೆಯನ್ನು ಬಿಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಾವು ಯುದ್ಧದ ಪರ ಇಲ್ಲ, ನಾವು ಶಾಂತಿ ಇರಬೇಕು, ಜನರಿಗೆ ಭದ್ರತೆ ಇರಬೇಕು. ಕೇಂದ್ರ ಸರ್ಕಾರ ಭದ್ರತಾ ಕ್ರಮಗಳನ್ನು ತಗೋಬೇಕು.
ಇವತ್ತು ಸಿದ್ದರಾಮಯ್ಯನವರು ಪ್ರತ್ಯಕ್ಷವಾಗಿ ಸಿಂಧೂರ ಇಟ್ಕೊಂಡೇ ಬಂದಿದ್ರು. ಅದು ಈ ಸಂದರ್ಭಕ್ಕೆ ಅಂತಲ್ಲ, ಸಹಜವಾಗಿ ದೇವರ ಪೂಜೆ ಮಾಡಿದಾಗ ಅವರು ಅಪರೂಪಕ್ಕೆ ಸಿಂಧೂರ ಇಟ್ಕೋತಾರೆ. ಹಂಗೆ ನೋಡಿದ್ರೆ ನನ್ನ ಹಣೆಗೆ ಕುಂಕುಮ ಇಟ್ಕೊಳ್ಳೋದು, ಪೂಜೆ ಮಾಡೋದು ಇದೆಲ್ಲ ಅಭ್ಯಾಸ ಇಲ್ಲ, ನಾನೊಂಥರ ಆ ಥರದ ಏನು ದೈವ ಭಕ್ತಿ ಇಲ್ಲ ಅಂತ ಹೇಳಿದ ಸಿದ್ದರಾಮಯ್ಯನವರು ಇವತ್ತು ಆಪರೇಷನ್ ಸಿಂಧೂರ್ ಆದ ದಿನ ಆಪರೇಷನ್ ಸಿಂಧೂರ್ ಮೆಚ್ಕೊಳ್ಳೋ ರೀತಿಯಲ್ಲಿ ಸಿಂಧೂರ ಇಟ್ಕೊಂಡು ಬಂದಿದ್ದರು, ಹಣೆಗೆ ಕುಂಕುಮವನ್ನು ಇಟ್ಕೊಂಡು ಬಂದಿದ್ದರು. ಇದು BJP ಇದನ್ನು ಟ್ವೀಟ್ ಕೂಡ ಮಾಡ್ತು, ಏನು ಕರ್ನಾಟಕ BJP ನೋಡಿ ಹೆಂಗೆ ಸಿಂಧೂರ ಇಟ್ಕೊಂಡು ಬಂದಿದ್ದಾರೆ ಸಿದ್ದರಾಮಯ್ಯನವರು ಅಂತ. ಆ ರೀತಿ ಏನು BJPನ ಹೊಗಳಬೇಕು ಅಂತ ಸಿದ್ದರಾಮಯ್ಯನವರು ಅಥವಾ ಅವ್ರನ್ನ ತೀರಾ ಮೆಚ್ಕೊಳ್ಳುವಂಥ ವ್ಯಕ್ತಿನೂ ಅಲ್ಲ. ಸದ್ಯಕ್ಕೆ ಯಾವುದೇ ಚುನಾವಣೆ ಇಲ್ಲ. BJP ವಿರುದ್ಧ ನೀವು ಆಪರೇಷನ್ ಸಿಂಧೂರ್ ಮಾಡಿದ್ದಕ್ಕೆ ಸಾಕ್ಷಿ ಏನು ಅಂತ ಕೇಳೋ ಮಟ್ಟಿಗೆ ಯಾವುದೇ ಚುನಾವಣೆಗಳು ಹತ್ತಿರದಲ್ಲಿಲ್ಲ. ಬಿಹಾರ್ ಚುನಾವಣೆ ದೂರ ಇದೆ. ಯಾಕಂದರೆ ಹಿಂದೆ ಪುಲ್ವಾಮಾ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷ ಸೇರಿದಂತೆ ಕಾಂಗ್ರೆಸ್ನ ನಾಯಕರೆಲ್ಲರೂ ಕೂಡ ಪ್ರಶ್ನೆ ಮಾಡಿದರು, ನೀವು ಏರ್ ಸ್ಟ್ರೈಕ್ ಮಾಡಿದ್ದಕ್ಕೆ ಸಾಕ್ಷಿಯಲ್ಲಿದೆ, ಅದನ್ನು ವಿಡಿಯೋ ಬಿಡುಗಡೆ ಮಾಡಿ ಅಂತ. ಈ ಸಾರಿ BJP ತುಂಬ ಎಚ್ಚರಿಕೆಯಿಂದಾನೆ, ಅಂದರೆ BJP ಕೇಂದ್ರದಲ್ಲಿ ಅಧಿಕಾರದಲ್ಲಿರುವಂಥ BJP ಹಾಗೆ ನಮ್ಮ ಸೇನೆ ಭಾಳ ಅಚ್ಚುಕಟ್ಟಾಗಿ ಯಾವ 9 ಪ್ರದೇಶಗಳ ಮೇಲೆ ದಾಳಿ ಮಾಡಿದ್ದು ಹೇಗಿತ್ತು, ದಾಳಿಗಿಂತ ಮೊದಲಿನ ಸ್ಥಿತಿ ಹೇಗಿತ್ತು, ದಾಳಿ ಆದಮೇಲೆ ಏನಾಯಿತು ಅನ್ನುವಂಥ ವಿಡಿಯೋವನ್ನು ಬಿಡುಗಡೆ ಮಾಡಿದ್ದೆ ಬೆಳಗಿನ ಪ್ರೆಸ್ ಮೀಟಲ್ಲಿ. ಹಾಗಾಗಿ ಸಿದ್ದರಾಮಯ್ಯನವರ ಮಾತು ಕೂಡ ನಾವು ಇದಕ್ಕೆ ಸಂಪೂರ್ಣ ಬೆಂಬಲ ಕೊಡ್ತೀವಿ. ಈ ಬೆಂಬಲ ಕೊಡ್ತಾ ರಾಯಚೂರಿನಲ್ಲಿ BJP ವಿರುದ್ಧ ಒಂದು ಬೆಲೆ ಏರಿಕೆ ವಿರುದ್ಧ ರ್ಯಾಲಿ ಇತ್ತು, ಅದನ್ನು ಕೂಡ ನಿಲ್ಲಿಸಿದ್ದೀವಿ. ನಮ್ಮ ಕೇಂದ್ರ ಸರ್ಕಾರ ಮಾಡಿದಂಥ ಕೆಲಸಕ್ಕೆ ಮೆಚ್ಚುಗೆ ಇದೆ, ಆ ಕಾರಣಕ್ಕೆ ಇವತ್ತಿನ ಮಟ್ಟಿಗೆ ಕೇಂದ್ರ ಸರ್ಕಾರದ ವಿರುದ್ಧ ನಮ್ಮ ಆಕ್ರೋಶ ಇಲ್ಲ ಅಂತ ಹೇಳಿ ನಗನಗ್ತಾ ತುಂಬ ಯೋಚನೆ ಮಾಡ್ತಾ ನಿಧಾನವಾಗಿ ಏನಾದರೂ ಸ್ವಲ್ಪ ಜಾಸ್ತಿ ಹೊಗಳ್ಬಿಟ್ರೆ ಇದು ಎಲ್ಲಾದರೂ ಇದನ್ನೂ ಸುದ್ದಿ ಮಾಡ್ತಾರಾ, ಟ್ರಾಲ್ ಮಾಡ್ತಾರಾ ಅನ್ನೋ ರೀತಿ ಸಿದ್ದರಾಮಯ್ಯನವರು ತುಂಬ ಆಯ್ದು ಒಂದು ಸೆಂಟೆನ್ಸನ್ನು ಹೇಳಿ ನಂತರ ಒಂದು 30 ಸೆಕೆಂಡ್ ತಡೆದು ಮತ್ತೊಂದು ಸೆಂಟೆನ್ಸ್ ಹೇಳ್ತಾ ಇದ್ರು. ಅಂದರೆ ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿದ್ದಾರೆ, ಎಲ್ಲರೂ ಕೂಡ ಇವತ್ತಿನ ಆಪರೇಷನ್ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಆದರೆ ಎಲ್ಲಿ ಕೂಡ ತನಗೆ ವೋಟ್ ಬ್ಯಾಂಕ್ ಆಗಿರುವಂಥ ಜನರಿಗೆ ಎಲ್ಲಿ ಹರ್ಟ್ ಆಗಿಬಿಡುತ್ತೋ ಅನ್ನೋ ರೀತಿನೂ ಯೋಚನೆ ಮಾಡ್ತಾರೇನೋ ಅನ್ನೋ ರೀತಿ ಸಿದ್ದರಾಮಯ್ಯನವರು ಪಾಸ್ ಕೊಟ್ಟು ತುಂಬ ಸಮಯ ತಗೊಂಡು ಮಾತಾಡ್ತಾ ಇದ್ರು. ಬಟ್ ನಾವು ಮೆಚ್ಕೊಂಡಿದ್ವಿ ಈ ಒಂದು ಸೆಂಟ್ರಲ್ ಗೌರ್ಮೆಂಟ್ ಮಾಡಿದಂಥ ಕೆಲಸ, ನಮ್ಮ ಸೈನಿಕರ ಒಂದು ಏನು ಕಾರ್ಯಾಚರಣೆ ನಿಜಕ್ಕೂ ನಮ್ಗೆ ಅದಕ್ಕೆ ನಮ್ಮ ಸಪೋರ್ಟ್ ಇದೆ ಅಂತ ಹೇಳಿ ಸಿದ್ದರಾಮಯ್ಯನವರು ಹೇಳಿದ್ದು ವಿಶೇಷವಾಗಿತ್ತು.
ಭಾರತದ ಸೈನ್ಯ ಸಿಂಧೂರ್ ಆಪರೇಷನ್ ಅಂತೇಳಿ ಸುಮಾರು 9 ಟೆರರಿಸ್ಟ್ ಬೇಸ್ಡ್ ಜಾಗಗಳಿಗೆ ಅಟ್ಯಾಕ್ ಮಾಡಿದ್ದಾರೆ. ಈ ಅಟ್ಯಾಕ್ ಮಾಡುವಾಗ ಬೇರೆ ರೀತಿಯಲ್ಲಿ ಬೇರೆಯವ್ರ ಮೇಲೆ ನಮ್ಮ ಸೈನಿಕರು ಅಟ್ಯಾಕ್ ಮಾಡಿಲ್ಲ, ಈ ಜಾಗಗಳಲ್ಲಿ ಮಾತ್ರ ಮಾಡಿರ್ತಕ್ಕಂಥದ್ದು. ಯಾಕಂದರೆ ಈ Pakistan ದವರು, ಈ ಉಗ್ರಗಾಮಿಗಳು Pakistan ದವರು ಅಂತ ಗೊತ್ತಿದೆ, ಅದು ಜಗಜ್ಜಾಹೀರಾಗಿದೆ. ಆದರೂ ಕೂಡ ಅವ್ರಿಗೆ ಬೆಂಬಲವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಮೊನ್ನೆ Kashmir ದಲ್ಲಿ ನಡೆದಂಥ ಘಟನೆ ಸುಮಾರು 26 ಜನ ಅಮಾಯಕರನ್ನು ಕೊಂದಾಕಿದ್ದಾರೆ. ಇವರನ್ನ ಬೆಂಬಲಿಸ್ತಕ್ಕಂಥವ್ರು, ಸಾಕ್ತಕ್ಕಂಥವ್ರು Pakistan ದವರೇ. ಈ ಘಟನೆ ಆದಮೇಲೂ ಕೂಡ Pakistan ದವರು ಉಗ್ರಗಾಮಿಗಳಿಗೆ ಬೆಂಬಲಿಸ್ತಕ್ಕಂಥದ್ದನ್ನು ನಿಲ್ಲಿಸಿಲ್ಲ. ಅದಕ್ಕೋಸ್ಕರ ಭಾರತ ಸರ್ಕಾರ 9 ಉಗ್ರಗಾಮಿಗಳ ಸ್ಥಳಗಳನ್ನು ಧ್ವಂಸ ಮಾಡ್ತಕ್ಕಂಥದ್ದು, ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನ ಯಾವತ್ತೂ ಕೂಡ Pakistan ಖಂಡಿಸ್ತಕ್ಕಂಥ ಕೆಲಸ ಮಾಡಿಲ್ಲ. ಈ ಹಠಮಾರಿತನ ವಿರೋಧಿಸಿ bharat ದಾಳಿ ಮಾಡಿದೆ. ಈ ದಾಳಿಯನ್ನು ನಾನು ಬೆಂಬಲಿಸ್ತೇನೆ. ಇದು ಒಂದು ಎಚ್ಚರಿಕೆಯ ಗಂಟೆ Pakistan ಕ್ಕೆ. ಮತ್ತೆ ಬಹಳ ಮೆಚ್ಚತಕ್ಕಂಥ ವಿಚಾರ ಏನು ಅಂತಂದ್ರೆ, bharat ದೇಶದ ಸೈನಿಕರು ಎಲ್ಲಿ ಉಗ್ರರಿದ್ದಾರೆ ಆ ಜಾಗಗಳನ್ನು ಮಾತ್ರ ಪತ್ತೆ ಹಚ್ಚಿ ಅಲ್ಲಿ ದಾಳಿ ಮಾಡತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಮತ್ತೆ ಅಮಾಯಕ ಜನರ ಸಾವು ನೋವು ನಡೆಯದಂತೆ ನೋಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಮ್ಮ ಸೈನಿಕರ ಕಾರ್ಯದಕ್ಷತೆಗೆ ಮತ್ತು ಪರಿಣಿತಿಗೆ ನಮ್ಮ ಸರ್ಕಾರ ಮತ್ತು ನಮ್ಮ ರಾಜ್ಯ ಅವ್ರಿಗೆ ದೊಡ್ಡ ಸಲಾಮನ್ನು ನೀಡ್ತದೆ. ನಾನು ಕೂಡ ಸರ್ಕಾರದ ಪರವಾಗಿ ಬೆಂಬಲವನ್ನು ಘೋಷಿಸ್ತೇನೆ. ನಮ್ಮ ರಾಜ್ಯನೂ ಕೂಡ ಘೋಷಿಸ್ತದೆ, ನಮ್ಮ ಸರ್ಕಾರನೂ ಕೂಡ ಘೋಷಿಸ್ತದೆ. ಮತ್ತು ನಾವೆಲ್ಲರೂ ಕೂಡ ಎಚ್ಚರ ವಹಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ನಾವು ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರದ ಜೊತೆ ಅವ್ರ ಜೊತೆ ಮಾತನಾಡಿ ಸಂಪರ್ಕ ಬೆಳೆಸಿ ಅವ್ರಿಗೆ ಸಂಪೂರ್ಣ ಬೆಂಬಲವನ್ನು ವ್ಯಕ್ತ ಮಾಡ್ತಕ್ಕಂಥದ್ದು, ನಮ್ಮ ರಾಜ್ಯ ಎಲ್ಲ ಎಚ್ಚರಿಕಾ ಕ್ರಮಗಳನ್ನು ತಗೊಳ್ತಕ್ಕಂಥದ್ದು ಕೂಡ ಮಾಡ್ತದೆ. ಈ ಉಗ್ರರ ಮೇಲೆ ನಡೆದಿರ್ತಕ್ಕಂಥ ದಾಳಿ, ಉಗ್ರರ ನೆಲೆ ಮೇಲೆ ನಡೆದಿರ್ತಕ್ಕಂಥ ದಾಳಿ ನಡೆದಿರೋದ್ರಿಂದ ನಾವು ರಾಯಚೂರಿನಲ್ಲಿ ಇವತ್ತು ಪ್ರತಿಭಟನಾ ರ್ಯಾಲಿ ಇಟ್ಕೊಂಡಿದ್ದೆವು. ಆ ರ್ಯಾಲಿಯನ್ನು ನಾವು ರದ್ದುಗೊಳಿಸಿದ್ದೇವೆ. ಯಾಕಂದರೆ ನಾವು ಸಂವಿಧಾನ ಉಳಿಸಿ ಮತ್ತು ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆ ಇಟ್ಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ನೀತಿ ವಿರುದ್ಧ ಪ್ರತಿಭಟನೆ ಮಾಡೋದು ಸಮಂಜಸ ಅಲ್ಲ ಅಂತೇಳಿ ನಾವು ಈ ಪ್ರತಿಭಟನಾ ರ್ಯಾಲಿಯನ್ನು ರದ್ದು ಮಾಡಿದ್ದೀವಿ.
ಸೈನಿಕರಿಗೋಸ್ಕರ. ಸೈನಿಕರಿಗೋಸ್ಕರ.
ನಮ್ಮ ದೇಶದ ಸೈನಿಕರಿಗೋಸ್ಕರ ಮತ್ತು ಈ ಸಿಂಧೂರ್ ದಾಳಿ ಮಾಡಿರ್ತಕ್ಕಂಥದ್ದು ಸರಿಯಾದ ಕ್ರಮ ಅಂತೇಳಿ.